ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಒಂಬತ್ತನೇ ತರಗತಿ ವಿಜ್ಞಾನ ಭಾಗ ಎರಡರಲ್ಲಿನ ಪಾಠ ಪರಮಾಣುವಿನ ರಚನೆ. ಸೊ ಈ ಪರಮಾಣುವಿನ ರಚನೆ ಅಂತಕ್ಕಂಥ ಘಟಕದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮೊದಲ ಪ್ರಶ್ನೆ, ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಗಳನ್ನು ಹೋಲಿಕೆ ಮಾಡಿ ಅಂತ ಕೇಳಿದರು. ಎಲೆಕ್ಟ್ರಾನ್ದಲ್ಲಿ ಋಣ ವಿದ್ಯುದ್ದಾವೇಶ ನಗಣ್ಯ ರಾಶಿ ಬರಿಬೇಕು. ಪ್ರೋಟಾನ್ನಲ್ಲಿ ಧನ ವಿದ್ಯುದ್ದಾವೇಶ ಏಕಮಾನ ರಾಶಿ, ನ್ಯೂಟ್ರಾನ್ನಲ್ಲಿ ವಿದ್ಯುದ್ದಾವೇಶ ರಹಿತ ಏಕಮಾನ ರಾಶಿ ಅಂತ ಬರೆದ್ರೆ ಸಾಕು. ಪ್ರಶ್ನೆ ಎರಡು, ಜೆ ಜೆ ಥಾಮ್ಸನ್ ರವರ ಪರಮಾಣು ಮಾದರಿಯ ನ್ಯೂನ್ಯತೆಗಳು ಯಾವುವು ಅಂತ ಕೇಳಿದರು. ಇಲ್ಲಿ ಜೆ ಜೆ ಥಾಮ್ಸನ್ ರವರು ಪರಮಾಣು ಮಾದರಿಯು ಇತರೆ ವಿಜ್ಞಾನಿಗಳು ನಡೆಸಿದ ಪ್ರಯೋಗಗಳ ಫಲಿತಾಂಶವನ್ನು ವಿವರಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ರುದರ್ಫೋರ್ಡ್ ರವರ ಪರಮಾಣು ಮಾದರಿಯ ನ್ಯೂನ್ಯತೆಗಳೇನು ಅಂತ ಕೇಳಿದರು. ಈ ರುದರ್ಫೋರ್ಡ್ ರವರ ಪರಮಾಣು ಮಾದರಿ ಸಹಿತ ಪರಮಾಣುವಿನ ಸ್ಥಿರತೆಯನ್ನು ವಿವರಣೆ ಕೊಡಲಿಕ್ಕೆ ವಿಫಲ ಆಯಿತು. ಪ್ರಶ್ನೆ ನಾಲ್ಕು, ಬೋರ್ ರವರ ಪರಮಾಣು ಮಾದರಿಯನ್ನು ವಿವರಿಸಿರಿ. ಎಸ್, ಪರಮಾಣುವಿನಲ್ಲಿ ವಿವಕ್ತ ಕಕ್ಷೆಗಳೆಂಬ ವಿಶೇಷ ಕಕ್ಷೆಗಳಷ್ಟೇ ಇಲೆಕ್ಟ್ರಾನ್ಗಳು ಇರಲು ಅವಕಾಶವಿದೆ. ವಿವಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸೋದಿಲ್ಲ. ಈ ಕಕ್ಷೆಗಳನ್ನು ಅಥವಾ ಕವಚಗಳನ್ನು ಶಕ್ತಿ ಮಟ್ಟ ಅಂತಾನೆ ಕರೆಯೋದು. ಈ ಕಕ್ಷೆ ಅಥವಾ ಕವಚಗಳನ್ನು ಕೆ ಎಲ್ ಎಂ ಎನ್ ಅಂತ ಅಕ್ಷರಗಳಲ್ಲಿ N is equal to one two three four ಅಂತ ಸಂಖ್ಯೆಗಳಲ್ಲಿ ಸೂಚನೆಯನ್ನು ಮಾಡ್ತಾರೆ. ಈ ಅಧ್ಯಾಯದಲ್ಲಿ ಪ್ರಸ್ತಾಪಿಸಲಾದ ಎಲ್ಲ ಪರಮಾಣು ಮಾದರಿಗಳನ್ನು ಹೋಲಿಕೆ ಮಾಡಿ ಅಂತ ಕೇಳಿದರು. ಇಲ್ಲಿ ಮೂರು ಪರಮಾಣು ಮಾದರಿಗಳಿದ್ದಾವೆ. ಥಾಮ್ಸನ್ ರವರ ಪರಮಾಣು ಮಾದರಿ, ರುದರ್ಫೋರ್ಡ್ ರವರ ಪರಮಾಣು ಮಾದರಿ, ಬೋರ್ರವರ ಪರಮಾಣು ಮಾದರಿ. ಸೊ ಒಂದೊಂದು ನೋಡಿ. ಥಾಮ್ಸನ್ ರವರು ಏನು ಹೇಳಿದಾರಪ್ಪ ಅಂದ್ರೆ, ಥಾಮ್ಸನ್ ರವರು ಒಂದು ಪರಮಾಣು ಧನಾತ್ಮಕ ಅಂಶವಿರುವ ಗೋಳವನ್ನು ಒಳಗೊಂಡಿದೆ ಮತ್ತು ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ ಎಂದು ಪ್ರತಿಪಾದಿಸ್ತಾರೆ. ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿ ಇರ್ತವೆ. ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿದೆ ಎಂದು ಪ್ರತಿಪಾದಿಸ್ತಾರೆ. ಆದರೆ ಇತರೆ ವಿಜ್ಞಾನಿಗಳು ನಡೆಸಿದ ಪ್ರಯೋಗಗಳ ಫಲಿತಾಂಶಗಳನ್ನು ಈ ಮಾದರಿ ವಿವರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ರುದರ್ಫೋರ್ಡ್ ರವರ ಪರಮಾಣು ಮಾದರಿ. ಇಲ್ಲಿ ಪರಮಾಣುವಿನ ಕೇಂದ್ರ ಧನಾವೇಶವನ್ನು ಹೊಂದಿದ್ದು ಅದನ್ನು ನ್ಯೂಕ್ಲಿಯಸ್ ಅಥವಾ ಬೀಜ ಕೇಂದ್ರ ಅಂತ ಕರೀತಾರೆ. ಈ ಪರಮಾಣುವಿನ ಹೆಚ್ಚಿನ ದ್ರವ್ಯರಾಶಿ ಬೀಜ ಕೇಂದ್ರದಲ್ಲಿ ಕೇಂದ್ರೀಕೃತವಾಗಿದೆ. ಇಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ನ ಸುತ್ತ ಸುತ್ ವೃತ್ತಾಕಾರದ ಪಥದಲ್ಲಿ ಸುತ್ತುತ್ತವೆ. ಪರಮಾಣುವಿನ ಗಾತ್ರಕ್ಕೆ ಹೋಲಿಸಿದರೆ ನ್ಯೂಕ್ಲಿಯಸ್ನ ಗಾತ್ರ ತುಂಬ ಚಿಕ್ಕದು. ಆದರೆ ಈ ಮಾದರಿ ಪರಮಾಣುವಿನ ಸ್ಥಿರತೆಯನ್ನು ವಿವರಿಸಲು ವಿಫಲ ಆಗ್ತದೆ. ಮುಂದಿಂದು ಬೋರ್ರವರ ಪರಮಾಣು ಮಾದರಿ. ಈ ಪರಮಾಣುವಿನಲ್ಲಿ ವಿವಕ್ತ ಕಕ್ಷೆಗಳೆಂಬ ವಿಶೇಷ ಕಕ್ಷೆಗಳಷ್ಟೇ ಇಲೆಕ್ಟ್ರಾನ್ಗಳು ಇರಲು ಅವಕಾಶವಿದೆ. ವಿವಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸೋದಿಲ್ಲ ಅಂತ ಪ್ರತಿಪಾದನೆಯನ್ನು ಮಾಡ್ತಾರೆ. ಮುಂದಿನ ಪ್ರಶ್ನೆ ಆರು, ವಿವಿಧ ಕವಚಗಳಲ್ಲಿ ಮೊದಲ ಹದಿನೆಂಟು ಧಾತುಗಳ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯುವ ನಿಯಮಗಳ ಸಾರಾಂಶವನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಕವಚದಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕಂಡುಹಿಡಿಯುವ ಸೂತ್ರ ಟು ಎನ್ ಟು. ಇಲ್ಲಿ ಎನ್ ಅಂದರೆ ಕಕ್ಷೆಗಳ ಸಂಖ್ಯೆ ಅಥವಾ ವಿವಿಧ ಶಕ್ತಿ ಮಟ್ಟಗಳ ಸೂಚ್ಯಂಕ.
ಒಂದು, ಎರಡು, ಮೂರು ಅತ್ಯಂತ ಹೊರಕಕ್ಷೆ ಹೊಂದಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು. ಒಳಗಿನ ಕವಚ ಪೂರ್ಣವಾಗಿ ಭರ್ತಿಯಾಗದ ಹೊರತು ನಂತರದ ಕವಚದಲ್ಲಿ ಎಲೆಕ್ಟ್ರಾನ್ಗಳು ಭರ್ತಿಯಾಗೋದಿಲ್ಲ. ಅಂದರೆ ಕವಚಗಳು ಹಂತ ಹಂತವಾದ ಕ್ರಮದಲ್ಲಿ ತುಂಬಿಕೊಳ್ತಾವೆ ಅಂತ ಬರೆದ್ರೆ ಸಾಕು. ಇನ್ನು ಏಳರಲ್ಲಿ ಸಿಲಿಕಾನ್ ಮತ್ತು ಆಕ್ಸಿಜನ್ಗಳನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳುವ ಮೂಲಕ ಧಾತುವಿನ ವೆಲೆನ್ಸಿಯನ್ನು ವ್ಯಾಖ್ಯಾನಿಸಲಿಕ್ಕೆ ಕೊಟ್ಟಿದ್ದರು. ಇಲ್ಲಿ ಸಿಲಿಕಾನ್ನ ಪರಮಾಣು ಸಂಖ್ಯೆ ಹದಿನಾಲ್ಕು, ಎಲೆಕ್ಟ್ರಾನ್ನ ವಿನ್ಯಾಸ ಎರಡು ಎಂಟು ನಾಲ್ಕು. ಇಲ್ಲಿ ಅಷ್ಟಕ ಜೋಡಣೆಯನ್ನು ಹೊಂದಲು ಸಿಲಿಕಾನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವ ಅಥವಾ ಪಡೆದುಕೊಳ್ಳುವ ಅಥವಾ ಹಂಚಿಕೊಳ್ಳುವ ಅಗತ್ಯವಿದೆ. ಆದ್ದರಿಂದ ಇದರ ಸಿಲಿಕಾನ್ ವೆಲೆನ್ಸಿ ನಾಲ್ಕು. ಇನ್ನು ಆಕ್ಸಿಜನ್ ಪರಮಾಣು ಸಂಖ್ಯೆ ಎಂಟು, ಇದರ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಆರು. ಅಷ್ಟಕ ಜೋಡಣೆಯನ್ನು ಹೊಂದಲು ಆಕ್ಸಿಜನ್ಗೆ ಎರಡು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವ ಅಗತ್ಯವಿದೆ. ಆದ್ದರಿಂದ ಆಕ್ಸಿಜನ್ನ ವೆಲೆನ್ಸಿ ನಾಲ್ಕು. ಇನ್ನು ಇವುಗಳನ್ನು ಉದಾಹರಣೆಯೊಂದಿಗೆ ವಿವರಿಸಬೇಕು. ಫಸ್ಟ್ ಒನ್ ಪರಮಾಣು ಸಂಖ್ಯೆ ಏನು ಬರೀತೀರಂದರೆ ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಒಟ್ಟು ಸಂಖ್ಯೆಯೇ ಪರಮಾಣು ಸಂಖ್ಯೆ. ಉದಾಹರಣೆ ಆಕ್ಸಿಜನ್ ಪರಮಾಣು ಸಂಖ್ಯೆ ಎಂಟು. ಇನ್ನು ರಾಶಿ ಸಂಖ್ಯೆ ಕೇಳಿದ್ರೆ ಒಂದು ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಮೊತ್ತವೇ ರಾಶಿ ಸಂಖ್ಯೆ. ಆಕ್ಸಿಜನ್ನ ರಾಶಿ ಸಂಖ್ಯೆ ಹದಿನಾರು. ಇನ್ನು ಸಮಸ್ಥಾನಿಗಳಿದ್ದಾವೆ. ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಕ್ಕೆ ಸಮಸ್ಥಾನಿ ಅನ್ನೋದು. ಉದಾಹರಣೆ ಕಾರ್ಬನ್ನ ಸಮಸ್ಥಾನಿ one two one two six C ಅಥವಾ ಒನ್ ಫೋರ್ ಸಿಕ್ಸ್ ಸಿ ಅಂತ ಇದೆ. ಇನ್ನು ಐಸೋಬಾರ್ ಕೇಳಿದ್ದಾರೆ. ವಿಭಿನ್ನ ಪರಮಾಣು ಸಂಖ್ಯೆಗಳನ್ನು ಹೊಂದಿರುವ ವಿಭಿನ್ನ ಧಾತುಗಳ ಪರಮಾಣುಗಳು ಒಂದೇ ಪರಮಾಣು ರಾಶಿ ಹೊಂದಿರುವ ವಿದ್ಯಮಾನವೇ ಐಸೋಬಾರ್. ಉದಾಹರಣೆ ಕ್ಯಾಲ್ಸಿಯಂ ಮತ್ತು ಆರ್ಗಾನ್ ಅಂತ ಇದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಸಮಸ್ಥಾನಿಗಳ ಉಪಯೋಗ ಕೇಳಿದರು. ಇದನ್ನು ಯುರೇನಿಯಂನ ಸಮಸ್ಥಾನಿ ನ್ಯೂಕ್ಲಿಯರ್ನ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸ್ತಾರೆ. ಕೋಬಾಲ್ಟ್ನ ಸಮಸ್ಥಾನಿ ಕ್ಯಾನ್ಸರ್ ಚಿಕಿತ್ಸೆಗೆ, ಅಯೋಡಿನ್ನ ಸಮಸ್ಥಾನಿ ಗೈಟರ್ ಕಾಯಿಲೆ ಚಿಕಿತ್ಸೆಗೆ ಬಳಸ್ತಾರೆ. ಇನ್ನು ಎನ್ ಎ ಪ್ಲಸ್ ಸಂಪೂರ್ಣವಾಗಿ ಭರ್ತಿಯಾಗಿರುವ ಕೆ ಮತ್ತು ಎಲ್ ಕವಚಗಳನ್ನು ಹೊಂದಿವೆ, ವಿವರಿಸಿರಿ ಅಂತ ಕೇಳಿದರು. ಈ ಸೋಡಿಯಂನ ಪರಮಾಣು ಸಂಖ್ಯೆ ಹನ್ನೊಂದು, ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಒಂದು. ಈ ಸೋಡಿಯಂ ಎಂ ಕವಚದಲ್ಲಿನ ಒಂದು ಎಲೆಕ್ಟ್ರಾನ್ ಕಳೆದುಕೊಂಡು ಎನ್ ಎ ಪ್ಲಸ್ ಅಯಾನು ಆಗ್ತದೆ. ಹೀಗೆ ಎನ್ ಎ ಪ್ಲಸ್ ಸಂಪೂರ್ಣವಾಗಿ ಭರ್ತಿಯಾಗಿರುವ ಕೆ ಮತ್ತು ಎಲ್ ಕವಚಗಳನ್ನು ಹೊಂದಿದೆ. ಇನ್ನು ಹನ್ನೊಂದರಲ್ಲಿ ಕೇಳಿದರು, ಈ ದ್ರವ್ಯರಾಶಿಯನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಕೇಳಿದರು. ಸೊ ಎಷ್ಟು ಬರಬೇಕಪ್ಪ ಅಂದರೆ ಇಲ್ಲಿ ಎಂಬತ್ತು ಪಾಯಿಂಟ್ ಸೊನ್ನೆ ಅಂತಕ್ಕಂಥದ್ದು ಬ್ರೋಮಿನನ ಪರಮಾಣು ಸರಾಸರಿ ದ್ರವ್ಯರಾಶಿಯನ್ನು ಲೆಕ್ಕ ಹಾಕಿದಾಗ ಮಾಡಬೇಕು. ಇನ್ನು ಅದೇ ಥರನಾಗಿ ಇಲ್ಲಿ ಸಮಸ್ಥಾನಿಗಳ ಶೇಕಡ ಪ್ರಮಾಣ ಕೇಳಿದರೆ ಇದು ಕೂಡ ಹದಿನಾರು ಪಾಯಿಂಟ್ ಎರಡು ಬರಬೇಕು. ನೀಟಾಗಿ ಅದನ್ನು ಸ್ವಲ್ಪ ಪಾಸ್ ಆಗಿ ನೋಡಿಕೊಂಡು ಲೆಕ್ಕವನ್ನು ಬಿಡಿಸ್ರಿ. ಇಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ಟೂ ಬಂದದ, ಇಲ್ಲಿ ಟೆನ್ ಪರ್ಸೆಂಟೇಜ್ ಬಂದದ, ಅದರ ಕಂಟಿನ್ಯೂ ಪಾರ್ಟ್ ಇಲ್ಲಿ ಇದೆ. ಎಸ್. ಇನ್ನು ಹದಿಮೂರರಲ್ಲಿ ಎಲೆಕ್ಟ್ರಾನ್ ಧಾತು ವಿನ್ಯಾಸ ಕೇಳಿದರು. ಝೆಡ್ ಮೂರಿದೆ. ಸೊ ಅವಾಗ ಇಲ್ಲಿ ಏನು ಬರೀತಾರೆ ಅಂತಂದ್ರೆ ಕೆ ಎರಡಾಗಬೇಕು, ಎಲ್ ಆಗ ಒಂದಾಗಬೇಕು. ಅವಾಗ ಇದ್ರದ್ದು ಪ್ಲಸ್ ಒನ್ ಅಂತಕ್ಕಂಥದ್ದು ಧಾತುವಿನ ವೆಲೆನ್ಸಿ ಬರಬೇಕು. ಹದಿನಾಲ್ಕು, ಎರಡು ಪರಮಾಣು ಪ್ರಭೇದಗಳಾದ ಎಕ್ಸ್ ಮತ್ತು ವೈಗಳ ಬೀಜ ಕೇಂದ್ರಗಳ ಸಂಯೋಜನೆ. ಸೊ ಪ್ರೋಟಾನ್ ನ್ಯೂಟ್ರಾನ್ ಇದೆ, ಅದನ್ನು ಯಾವ ಥರ ಬರೀತಾರೆ ಅಂತ ಕೇಳಿದರು. ಎಕ್ಸ್ನ ರಾಶಿ ಸಂಖ್ಯೆ ಆರು ಪ್ಲಸ್ ಆರು ಹನ್ನೆರಡು, ವೈನ ರಾಶಿ ಸಂಖ್ಯೆ ಆರು ಪ್ಲಸ್ ಹದಿನೆಂಟು ಹದಿನಾಲ್ಕು. ಈ ಎರಡೂ ಪ್ರಭೇದಗಳ ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿದೆ, ಆದ್ದರಿಂದ ಅದು ಸಮಸ್ಥಾನಿ ಅಂತ ಬರೆದ್ರೆ ಸಾಕು.
ಇನ್ನು ಸರಿ ಇದ್ದರೆ ಸರಿ, ತಪ್ಪಿದ್ರೆ ತಪ್ಪು ಬರೀಬೇಕು. ಪರಮಾಣುವಿನ ಬೀಜ ಕೇಂದ್ರ ಕೇವಲ ನ್ಯೂಕ್ಲಿಯಾನ್ಗಳನ್ನು ಹೊಂದಿರುವುದೆಂದು ಜೆ ಜೆ ಥಾಮ್ಸನ್ ಪ್ರತಿಪಾದಿಸಿದರು. ತಪ್ಪು. ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳೆರಡೂ ಸಂಯೋಗ ಹೊಂದಿ ನ್ಯೂಟ್ರಾನ್ ಉಂಟಾಗ್ತದೆ. ತಪ್ಪು. ಎಲೆಕ್ಟ್ರಾನ್ ರಾಶಿಯ ಪ್ರೋಟಾನ್ನ ರಾಶಿಯ ಸುಮಾರು ಒಂದು ಭಾಗಿಸು ಎರಡುದಷ್ಟು ಎರಡು ಸಾವಿರದಷ್ಟು ಇದೆ. ಸರಿ. ಅಯೋಡಿನ ಒಂದು ಸಮಸ್ಥಾನಿ ಟಿಂಚರ್ ಅಯೋಡಿನ್ ತಯಾರಿಕೆಗೆ ಬಳಸ್ತಾರೆ, ಔಷಧಿಗಾಗಿ ಬಳಸ್ತಾರೆ. ತಪ್ಪು ಅನ್ನೋದು ಇತ್ತು. ಇನ್ನು ಬಹು ಆಯ್ಕೆಗಳಿದ್ದಾವೆ. ರೂದರ್ಫೋರ್ಡ್ ಅವರ ಅಲ್ಪಾ ಕಣಗಳ ಚದುರುವಿಕೆ ಪ್ರಯೋಗ ಡ್ಯಾಶ್ಗಳ ಆವಿಷ್ಕಾರಕ್ಕೆ ಕಾರಣವಾಯಿತು. ಪರಮಾಣುವಿನ ಬೀಜ ಕೇಂದ್ರ. ಇನ್ನು ಮುಂದಿನ ಪ್ರಶ್ನೆ, ಒಂದು ಧಾತುವಿನ ಸಮಸ್ಥಾನಿಗಳು ಡ್ಯಾಶ್ ಹೊಂದಿವೆ ಅಂತ ಕೇಳಿದರು. ಬೇರೆ ಬೇರೆ ನ್ಯೂಟ್ರಾನ್ ಸಂಖ್ಯೆ. ಇನ್ನು ಸಿ ಎಲ್ ಮೈನಸ್ ಅಯಾನುವಿನಲ್ಲಿರುವ ವೆಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ ಕೇಳಿದರು. ಆಪ್ಷನ್ ಬಿ ಎಂಟು. ಕೆಳಗಿನ ಯಾವುದು ಸೋಡಿಯಂನ ಸರಿಯಾದ ಎಲೆಕ್ಟ್ರಾನ್ ವಿನ್ಯಾಸ ಕೇಳಿದರು. ಎರಡು ಎಂಟು ಒಂದು ಅಂತ ಬರೆದ್ರೆ ಸಾಕು. ಕೋಷ್ಟಕವನ್ನು ಪೂರ್ತಿ ಮಾಡಬೇಕಿತ್ತು. ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ನ್ಯೂಟ್ರಾನ್ ಸಂಖ್ಯೆ, ಪ್ರೋಟಾನ್ ಸಂಖ್ಯೆ, ಎಲೆಕ್ಟ್ರಾನ್ ಸಂಖ್ಯೆ. ಪರಮಾಣು ಸಂಖ್ಯೆ ಒಂಬತ್ತು ಫ್ಲೋರಿನ್, ಹದಿನಾರು ಸಲ್ಫರ್, ಹನ್ನೆರಡು ಮೆಗ್ನೀಸಿಯಂ, ಒಂದು ಡ್ಯೂಟೇರಿಯಂ, ಒಂದು ಹೈಡ್ರೋಜನ್ ಅಯಾನು ಅಂತ ಇತ್ತು. ಇಷ್ಟಿತ್ತು ಪರಮಾಣುವಿನ ರಚನೆ ಅಂತಕ್ಕಂಥ ಘಟಕದ ಅಭ್ಯಾಸ ಪ್ರಶ್ನೋತ್ತರಗಳು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿದ್ದಾವೆ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಕಮೆಂಟ್ ಪಕ್ಕ ಹೈಪ್ ಇದೆ. ಆಮೇಲೆ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.